Hi friends, welcome to my YouTube channel. ಇವತ್ತು ನೋಡಿ ನಾನು ಜಿಮ್ಮಿಗಲ್ಲು
ಚಿತ್ರದ ಹಾಡಿನ ಮೂಲಕ ವಿಷ್ಣುವರ್ಧನ್ರನ್ನು ನೆನಪಿಸಿಕೊಳ್ಳೋಣ ಬನ್ನಿ.
ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಆಯಾಗಿರೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.
ಕೇಳಿದ್ರೆಲ್ಲ ಎಲ್ಲ ಹಾಡು ಎಷ್ಟು ಚೆನ್ನಾಗಿ ಹಾಡಿದ್ದಾರೆ. ಕೆಲವೇ ಹಾಡುಗಳನ್ನು ಚಿತ್ರಗಳಲ್ಲಿ ಹಾಡಿದರೂ ಕೂಡ ವಿಷ್ಣುವರ್ಧನ್ ಅವರದು ತುಂಬ ಸೊಗಸಾದ ಕಂಠ, ತುಂಬ ಚೆನ್ನಾಗಿ ಹಾಡ್ತಾರೆ. ಯಾರಿಗೆಲ್ಲ ವಿಷ್ಣುವರ್ಧನ್ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅಂದರೆ ಯಾರಿಗಿಷ್ಟ ಇಲ್ಲ, ಎಲ್ರಿಗೂ ಅಚ್ಚುಮೆಚ್ಚಿನ ನಟರು ಅವರು, ನಟರು. ನಾವಿನ್ನೂ ಚಿಕ್ಕೋರಂದರೆ ತುಂಬ ಚಿಕ್ಕೋರಿದ್ದಾಗೆ ಈ ಫಿಲಮ್ ಬಂದಿತ್ತಂತೆ. ಅದು ಮೊದಲು ನಮ್ಮಣ್ಣ ಹೇಳ್ತಾಯಿದ್ರು. ನಮ್ಮಣ್ಣ ಕೂಡ ವಿಷ್ಣುವರ್ಧನ್ ಫ್ಯಾನ್, ತುಂಬ ಗೌರವ ಅವ್ರ ಮೇಲೆ, ವಿಷ್ಣುವರ್ಧನ್ ಮೇಲೆ. ಅವ್ರ ಸಂಘದಲ್ಲಿ ಅವರು ಕೂಡ ಒಬ್ಬ ಸದಸ್ಯರಾಗಿದ್ದರು. ನನಗೂ ಕೂಡ ವಿಷ್ಣುವರ್ಧನ್ ಫಿಲ್ಮ್ಗಳೆಲ್ಲ ಬರ್ತಾಯಿದ್ವಲ್ಲ, ಅವಾಗ ಥಿಯೇಟ್ರಲ್ಲಿ ಒಂದು ಕೂಡ ಬಿಡದಾಗೆ ನೋಡ್ತಾಯಿದ್ವಿ. ಈಗ ಮಾತ್ರ ಎಲ್ಲ OTT ಅವೆಲ್ಲ ಬಂದು ಸ್ವಲ್ಪ ಥಿಯೇಟ್ರಿಗೆ ಹೋಗೋದು ಕಡಿಮೆ ಆಗಿದೆ ಜನ. ಅವಾಗೆಲ್ಲ ನಾವು ಪಿಕ್ಚರ್ಗಳಿಗೆಲ್ಲ, ವಿಷ್ಣುವರ್ಧನ್ ಪಿಕ್ಚರ್ಗಳಿಗೆಲ್ಲ ಹೋದಾಗ 1 ಕಿಲೋಮೀಟ್ರ್ಗಟ್ಟಲೆ ಕ್ಯೂ ಇರ್ತಾಯಿತ್ತು. ಅಷ್ಟು ಅಭಿಮಾನ ಎಲ್ಲರಿಗೂ, ಅಭಿಮಾನಿಗಳು ಜಾಸ್ತಿ ವಿಷ್ಣುವರ್ಧನ್ ಅವರಿಗೆ. ಈಗಲೂ ಕೂಡ ಯಾರೂ ಮರ್ತಿಲ್ಲ ವಿಷ್ಣುವರ್ಧನ್ರನ್ನು. ನಮ್ಮ ಮನೆಯಲ್ಲಂತೂ ನಮ್ಮ ಅಣ್ಣಂದರು 3 ಜನ ವಿಷ್ಣುವರ್ಧನ್ ಅಭಿಮಾನಿಗಳು. ನೀವು ಯಾರೆಲ್ಲ ವಿಷ್ಣು ಅಭಿಮಾನಿಗಳು ಅವರೆಲ್ಲ ಕಮೆಂಟ್ ಮಾಡಿ. ಸಾಹಸ ಸಿಂಹ ವಿಷ್ಣುವರ್ಧನ್ ಅಂದರೆ ಎಲ್ರಿಗೂ ಗೌರವ, ಅಭಿಮಾನ. ಇವರ ಒಂದು ಸಮಾಧಿಗೋಸ್ಕರ ಎಷ್ಟು ಹೋರಾಟ ನಡೆಸಿದ್ರೂ ಇಷ್ಟು ದಿವಸನೂ ಅದು ಹಾಗೆ ನಡೀತಾನೇ ಇದೆ. ಅದು ಎಂದು ಮುಗಿಯುತ್ತೋ ಗೊತ್ತಿಲ್ಲ.
ನಾವೆಲ್ಲ ಒಬ್ಬ ಕಲಾವಿದರಿಗೆ ಗೌರವ ಕೊಡೋಣ. ಅವ್ರ ಅಭಿಮಾನಕ್ಕೋಸ್ಕರ ಅವರಿಗೆ ಮರ್ಯಾದೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಇದನ್ನು ಎಲ್ಲರೂ ತಿಳ್ಕೊಂಡಿದ್ರೆ ಒಳ್ಳೆಯದು. ಹಾಗೆ ನಮ್ಮ ನಮ್ಮಲ್ಲೇ ಕಚ್ಚಾಡ್ತಾ ಇರ್ತಾರೆ ಎಲ್ಲರೂ. ಅದನ್ನು ಬಿಟ್ಟು, ಭೇದ ಭಾವ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ವಿಷ್ಣುವರ್ಧನ್ರವರಿಗೆ, ಸಾಹಸ ಸಿಂಹ ಡಾ. ವಿಷ್ಣುವರ್ಧನ್ರವರಿಗೆ ಒಂದು ಗೌರವ ಕೊಡೋಣ. ಅದನ್ನು ಎಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ನೋಡಿ, ಅವರ ಮೂವೀಸ್ ಎಲ್ಲನೂ ಆಲ್ಮೋಸ್ಟ್ ಆಲ್ ನೋಡಿದ್ದೀನಿ ನಾನು ಕೂಡ. ಬಂಧನ ಅಂತೂ ತುಂಬ ಚೆನ್ನಾಗಿದೆ. ಬಂಧನ ಪಿಕ್ಚರ್ ಸುಹಾಸಿನಿ ಅವ್ರ ಜೊತೆ ಮಾಡಿದಾರಲ್ಲ, ತುಂಬ ಚೆನ್ನಾಗಿದೆ. ಅದ್ರ ಒಂದೊಂದು ಡೈಲಾಗ್ ಕೂಡ ನೆನಪಿದ್ದು ಮುಂಚೆ ನನಗೆ. ಅವಾಗೆಲ್ಲ ಕ್ಯಾಸೆಟ್ ಬರ್ತಾಯಿತ್ತು, ಅದನ್ನೆಲ್ಲ ಹಾಕಿ ಕೇಳ್ತಾಯಿದ್ವಿ. ನೋಡಿ, ಯಾರೆಲ್ಲ Vishnuvardhan ಅಭಿಮಾನಿಗಳು comment ಮಾಡಿ.
Thanks for watching video.
Thank. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ಹೇ ಹಾಯಾಗಿರೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ. Thank you for watching video. ಸುಮ್ಮನೆ ಒಂದು ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್ ನೆನಪಿಸ್ಕೊಳ್ಳೋಕ್ಕೆ ಹಾಡಿದೆ.